ಒಂದು ಹಾಲಿನ ದ್ರಾವಣದ ಅರವತ್ತು ಲೀಟರ್ ನಲ್ವತ್ತು ಪರ್ಸೆಂಟ್ ಹಾಲು ಇದ್ರೆ ದ್ರಾವಣದಲ್ಲಿ ಹಾಲಿನ ಶೇಕಡವನ್ನು ಅರವತ್ತು ಪರ್ಸೆಂಟ್ಗೆ ತಲುಪಿಸಲು ಎಷ್ಟು ಹಾಲು ಹಾಲು ಸೇರಿಸ್ಬೇಕಂತಂದು ಕೇಳ್ಯಾರ. Milk is to water starting ನಲ್ವತ್ತು ಪರ್ಸೆಂಟ್ ಇರ್ತೈತಿ, ಇದು ವಾಟರ್ ಅರವತ್ತು ಪರ್ಸೆಂಟ್ ಇರ್ತೈತಿ. ಅಂದ್ರೆ ಇದು ಟೂ is to three ratio ಆಕತಿ. ಟೂ is to three ಎರಡು ಕೂಡಿಸಿ ಐದು, ಇದು ಅರವತ್ತು ಲೀಟ್ರ್ ಕೊಟ್ಟಾರ, ಇದು ಹನ್ನೆರಡು ಆಕತಿ. ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು, ಇದು ಮಿಲ್ಕ್ ರೇಷಿಯೋ ವಾಟರ್ ಆಕತಿ. ಈಗ ಹಾಲು ಅರವತ್ತು ಪರ್ಸೆಂಟ್ ಆಗ್ಬೇಕಂತಂದು ಕೇಳ್ಯಾರ, ವಾಟರ್ ನಲ್ವತ್ತು ಪರ್ಸೆಂಟ್ ಆಕತಿ. ಅಂದ್ರೆ ಇದು ತ್ರೀ is to two ರೇಷಿಯೋದಾಗ ಬರ್ತೈತಿ. ನೋಡಿ, twenty four plus X, X ಅಂದ್ರೆ ಎಷ್ಟು ಲೀಟ್ರ್ ಹಾಲು ಸೇರಿಸ್ಬೇಕಂತ ಕೇಳ್ಯಾರ, divided by thirty six is equal to three by two. Cross multiplication ಎರಡು ಒಂದಲೇ ಎರಡು ಹದಿನೆಂಟಲೆ ಮೂವತ್ತಾರು, twenty four plus X is equal to ಐವತ್ನಾಲ್ಕು, ಎಕ್ಸ್ is equal to ಮೂವತ್ತು ಆಕತಿ. ಸೊ ನಾವು ಹಾಲು ಎಷ್ಟು ಪರ್ಸೆಂಟ್ ಹಾಲು ಎಷ್ಟು ಲೀಟ್ರ್ ಸೇರಿಸ್ಬೇಕಂದ್ರೆ ಮೂವತ್ತು ಲೀಟ್ರ್ ಸೇರಿಸ್ಬೇಕು. ಎ ಒಂದು ಕೆಲಸ ಬಿಗಿಂತ ಎರಡರಷ್ಟು ಸ್ಪೀಡ್ ಮಾಡ್ತಾನೆ ಅಂದ್ರೆ ಎಫಿಷಿಯನ್ಸಿ ಬಿದು ಒಂದಿದ್ರೆ ಎದು ಎರಡು ಇರ್ತೈತಿ. ಅಂದ್ರೆ ಇಬ್ಬರು ಇಬ್ಬರು ಶೇರ್ ಇಪ್ಪತ್ತು ದಿನದಾಗ ಒಂದು ಕೆಲಸ ಮಾಡ್ತಾರೆ. ಎ ಒಬ್ಬನ ಎಷ್ಟು ದಿನದಾಗ ಕೆಲಸ ಮಾಡ್ತಾನೆ ಅಂತಂದು ಕೇಳ್ಯಾರ. ನೋಡಿ, A is to B, A two ratio one ಅಂದರೆ ಎರಡರಷ್ಟು ಎಫಿಷಿಯನ್ಸಿ ಜಾಸ್ತಿ ಐತಿ. ಇವು ಎರಡು ಕೂಡ್ಸ್ಕೋಬೇಕು, ಟೂ ಪ್ಲಸ್ ಒನ್ ತ್ರೀ ಆಕತಿ. ಇಬ್ಬರು ಕೂಡಿ ಕೆಲಸ ಇಪ್ಪತ್ತು ದಿನದಾಗ ಮಾಡ್ತಾರೆ ಅಂದ್ರೆ ಇದು ಟೋಟಲ್ ವರ್ಕ್ ಆಕತಿ. ಹಾಂ, ಅದ ಎ ಎಷ್ಟು ದಿನದಾಗ ಮಾಡ್ತಾನೆ ಅಂತ ಕೇಳ್ಯಾರ. ಎ ಎರಡು ಐತೆ ಎಫಿಷಿಯನ್ಸಿ, ಮೂವತ್ತು ಆಕತಿ. ಅಂದ್ರೆ ಇದು ಎ ಮೂವತ್ತು ದಿನದಾಗ ಕೆಲಸ ಮುಗಿಸ್ತಾನೆ. A B C invest to share ಅರವತ್ತು ಸಾವಿರ ಇನ್ವೆಸ್ಟ್ ಮಾಡಿರ್ತಾರೆ. ಅದ್ರಾಗ ಬಿ ಎ ಬಿಕಿನ ಸಾವಿರ ರೂಪಾಯಿ ಜಾಸ್ತಿ ಇನ್ವೆಸ್ಟ್ ಮಾಡ್ತಾನೆ, ಬಿ ಸಿಕಿನ ನಾಲ್ಕು ಸಾವಿರ ಜಾಸ್ತಿ ಮಾಡ್ತಾನೆ. ಅಂದ್ರೆ ಇಲ್ಲಿ ಸಿ ಇನ್ವೆಸ್ಟ್ಮೆಂಟ್ ಎಕ್ಸ್ ಅಂತ ತೊಗೋಬೇಕು. C investment X, B investment X plus ನಾಲ್ಕು ಸಾವಿರ ಆಕತಿ. ಸಿ ಇನ್ವೆಸ್ಟ್ಮೆ ಇನ್ವೆಸ್ಟ್ಮೆಂಟ್ ಬಿಕಿನ ಒಂದು ಸಾವಿರ ಜಾಸ್ತಿ ಮಾಡ್ತಾನೆ ಅಂದ್ರೆ ಎಕ್ಸ್ ಪ್ಲಸ್ ಐದು ಸಾವಿರ ಆಕತಿ. ಇವು ಅಷ್ಟು ಕೂಡಿಸ್ಕೋಬೇಕು. ಅಂದ್ರೆ ಇದು three X plus nine thousand ಆಕತಿ. ಅಂದ್ರೆ is equal to ಅರವತ್ತು ಸಾವಿರ ಐತಿ ಇದು. ಅಂದ್ರೆ three X is equal to ಐವತ್ತೊಂದು ಸಾವಿರ, ಎಕ್ಸ್ is equal to ಹದಿನೇಳು ಸಾವಿರ ಬರ್ತೈತಿ. ಅಂದ್ರೆ ಇದು ಸಿ ಇನ್ವೆಸ್ಟ್ಮೆಂಟ್ ಆಗತಿ. ಬಿ ಇದಕ್ಕಿಂತ ನಾಲ್ಕು ಸಾವಿರ ಜಾಸ್ತಿ ಮಾಡ್ಯಾನಂದ್ರೆ ಇಪ್ಪತ್ತೊಂದು ಸಾವಿರ, ಎ ಒಂದು ಸಾವಿರ ಜಾಸ್ತಿ ಮಾಡ್ಯಾನ ಬಿಕಿನ ಇಪ್ಪತ್ತೆರಡು ಸಾವಿರ. ಇದ್ರ ರೇಷಿಯೋ ಎ ಬಿ ಸಿ ಇವು ಮೂರು ಜೀರೋ ಇವು ಮೂರು ಜೀರೋ ಜೀರೋ ಕ್ಯಾನ್ಸಲ್ ಆಕೋದು, ಇಪ್ಪತ್ತೆರಡು ಇಪ್ಪತ್ತೊಂದು ಹದಿನೇಳು. ಎ ಪ್ರಾಫಿಟ್ ಎಷ್ಟು ಅಂತಂದು ಕೇಳ್ಯಾರ. ಇಪ್ಪತ್ತೆರಡು ಅಪಾನ್ ಇವು ಅಷ್ಟು ಮೂರು ಕೂಡಿಸ್ಕೋಬೇಕು ಅಂದ್ರೆ ಅರವತ್ತು ಆಕತಿ ಇಂಟು ಒಂದು ಲಕ್ಷದ ಇಪ್ಪತ್ತು ಸಾವಿರ, ಅರವತ್ತೊಂದೇ ಅರವತ್ತೆರಡಲೆ ಅಂದ್ರೆ ಇದು ನಲ್ವತ್ನಾಲ್ಕು ಸಾವಿರ ರೂಪಾಯಿ ಎ ಪ್ರಾಫಿಟ್ ಆಕತಿ.